ಒಂದು ತುದ್ದಾಗೋಲ್ಲ ಮಾರ.
ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಜನ್ಮಕ್ಕೆ?
ಥು. ನೀನ್ ನಾವ್ ಹೇಸಿ ಜನ್ಮಕ್ಕೆ ಅದ.
ನಮ್ಮ ಬಾಯಿ ತುದ್ದಿಲ್ಲಲ್ಲ.
ಹಾ.
ಅಲ್ಲ, ನಾವರ ಎಲ್ಲ ಬಿತ್ತ ನಿಮ್ ಬೆನ್ನ ಹತ್ತಿವು, ನೀವರ ನಾನು ಲವ್ ಮಾಡ್ತಿ, ಅವನು ಲವ್ ಮಾಡ್ತಿ, ವಾಲ್ಯವಾಯ.
ಲೇ, ಒಂದ ಸಿಮ್ಮಿನ ಮೊಬೈಲ್ ಇರ್ಬೇಕು, ಡಬಲ್ ಸಿಮ್ಮಿನ ಮೊಬೈಲ್. ಅಪ್ಪ ಯಪ್ಪ, ನಿಮ್ಮಂತಾರ ಚಮಂದ ಪರ್ಚುಕೊಲ್ಲೂರು ಒಂದು ಹಾಡ ಬರ್ತಾನವಿ.
ಯಾವ್ದದು?
ಹೌದ, ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತೀನಿ ಹದಗಟ್ಟಿ ಪುರ
ಸುದ್ದಾಗೋದು ಇದು ಬಾಳೆ. ಅಲ್ಲ, ನಮ್ಮ ಮನ್ಯಾಗ ದಿತ್ತಕದಾನ ಬೇಕಾದ್ರೆ ಅವ ಅವನ ಪ್ರೀತಿ ಮಾದಿ ಯಾ ತುಕದಾಗಿರ್ತಿ.
ನನ್ನ ಪ್ರೀತಿ ಮಾದಿ ಮದುವೆ ಆಗು.
ನಿನ್ನ ತುಕದಾಗ ತುರುಕ್ತಾನ.
ಎಲ್ಲೈತೆ ನಿನ್ನ ಸುಖ?
ನಿನ್ನೆ ಬರ್ತತ ತಿಳ್ಕೊಂಡಿದ್ನೆ, ಅವ ಬಂದು ಹೊಳ್ಳಿ ಹೋಗ್ಬಿಡ್ತಾನೆ.
ಅದಕ್ಕ ಜಡ್ ಬಂದೈತಿ. ಮತ್ ನೀನ ಸುಮ್ಮನೆ ಬರ್ತೈತೆ ಜಡ್? ನೀನ್ ನಾವು ನಕ್ರ ಮಾಡ್ತೀನಿ ನಕ್ರ. ಏ, ಅವ ನನ್ ಪಿಕ್ಚರ್ ಕರ್ಕೊಂಡು ಹೋಗ್ತಾನಂತ.
ಏನು? ಅವ ಏನು ತೋರತ್ತ? ನಂದೊತ್ತಿ ಬಾ, ಬಾರಿ ಐತಿ ಪಿಕ್ಚರ್.
ಯಾವ್ದದು?
ಅದು ತೊದಿ ಏರಿ ಕದದ ಮಿದ್ದಿ ನಾಗರ.
ಏಯ್! ಅದಕ್ ಬ್ಯಾರೆ ಜಾಗನ ಸಿಗ್ಲಿಲ್ಲನ?
ಅದು ಯಾಕೆ ತೊದಿನ ಏರಿ ಕದದತ್ತ ಅಂತ ನೋದಾಕ ಹೋಗುತ್ತ. ಮತ್ತ ನೀ ನನ್ನ ಪ್ರೀತಿ ಮಾದ ಕೊಲ್ಲೆ ಅಂದೆ ಅಂದ್ರೆ ಬೇಕಾದ ತುರಾಕ ಕರ್ತಾಗ್ಲೆ ಹುದ್ದಕ್ಯಾದ ಹಾವ ತಂದು ನಿನ್ನ ತೊದಿಗೆ ಬೆತ್ತ ಬತ್ತನ.
ನಿನಗ ಬಿಡ್ತೀನಿ ನಾವನ.
ನಮ್ಮಂತಾರ ನೀನು ಕದಿತಾವ, ಬಾಯನ ಹಲ್ಲು ಮುರ್ಕೊಂಡು ಹೋಕತ್ತ. ಅದಕ್ಕೂ ಮ್ಯಾತ್ ತಂದೆ ಆಗ್ಬೇಕಾವಿ.
ನಿನ್ನ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಯಾನ?
ಎಲ್ಲಾರ ತಕನ ಐತೆ, ಅದ ಐತಿ ನನ್ನ ತಕ. ಎಲ್ಲರೂ ಏನು ಬೇರೆ ಬೇರೆ ಇರ್ತಾವನ? ಎಲ್ಲರೂ ಒಂದ ಇರ್ತಾವ. ಏನು ಬೇಕು ನಿನಗ?
ಆಸ್ತಿ ಅಂತಸ್ಬೇಕು ನನಗ.
ಎದಕ್ಕೆ ಬೇಕದು?
ಕುಂತ ಉಣಾಕ.
ಲೇ, ದನದಂತ ದನ ಹರಿಗಡಿ ಮೇವ್ತತ್, ನಿನಗೆ ನಳಗಾಲ.
ನಿನ್ ದನ ಮಾಡ್ಯಾನ?
ನಾನು ಮತ್ತೆ ನಾ ಭಗವಂತ ಇಟ್ಟಿಡ್ದಮ್ಮ ರೊಟ್ಟಿ ಕೊಟ್ಟಾನ, ಕಸಕ ಕಡ್ಡಿಗೆ ಹೋಗಿ ಬಾಳೆ ಮಾಡ್ಕೊಂಡು ತಿನ್ನೋದು ಕಲಿಬೇಕು.
ಯಪ್ಪ, ನಾ ದುಡ್ದು ತಿನ್ನಂಗಿದ್ರ ನಿನ್ಯಾಕ ಕಟ್ಕೋಬೇಕ?
ನೋಡವಿ, ಪ್ರಕೃತಿ ತನಾಗ ತಂಡಿ ಬಿಟ್ಟ ತದಕರ ಮಾಡ್ಕೋಬೇಕಾಕತಿ.
ಮತ್ತ ಬ್ಯಾಸ್ಗಿಗೆ?
ಬ್ಯಾಸಿಗೆ ಒಲ್ಲೆವ, ಜಳ ಆಕತ್. ನೀ ಅಡಿಗೆ ಮನೆ ಮಕ್ಕೊಂಡು ಪರ್ಸಲೆ ನಿದ್ದೆನ ಹತ್ತುದಿಲ್ಲ ನನಗೆ, ಈಗ ಸಾಕಾಗೈತೆ ನನಗೆ.
ಯಪ್ಪ, ನೀನ್ ಸಾಕಾಗಿರ್ಬೇಕ. ಚೆನ್ನಾಗಿ ನೋಡ್ಕೊರ್ಬೇಕು ನನಗ.
ನೋಡ್ಕೋತನವೇ, ನನಗರ ಏನು ಕಡಿಮೆ ಐತಿ? ಅದ್ದ ತಮ್ಮ ತಮ್ಮ ಯಾವ್ದು ತೋಜಾರ ಯಾವ್ದು ಹೇಲು ಕಾಪ್ತರ್.
ಹಿಂಗಿರ್ತೈತೆ ಹೆಲಿಕಾಪ್ಟರ್.
ಇದು ಮ್ಯಾಲಿನ ಪ್ಯಾನ್ ಅವಿ ಇದು.
ಓಹೋ.
ಮತ್ತ ಒಂದು ದೊಡ್ಡ ಬ್ಯಾಂಕ್ ಐತ್ ನಂದು.
ಬ್ಯಾಂಕ್ ಐತ್ಯಾ? ಯಾವ bank? State bank, Syndicate bank, ಯಾವ ಬ್ಯಾಂಕ್?
ಅಲ್ಲ, ತಿಂಡಿಕ್ಯಾಟ್ ಬ್ಯಾಂಕ್ ಯಾವ ಅದು ಬ್ಯಾಂಕ್ ಇದ್ರ ನಾ ಯಾಕೆ ನಿನ್ ಬೆನ್ನ ಹತ್ತಿದ್? ನನ್ನ ಮದುವೆ ಆಗಕ್ಕೆ ಆಧಾರ್ ಕಾರ್ಡ್ ತೊಗೊಂಡು ಪಾಳೆ ಹಚ್ತಿದ್ರು. ಅದು ಬ್ಯಾಂಕ್, ಅದು ಮೊಬೈಲ್ ಚಾರ್ಜಾದಾಗ
ಇಟ್ಕೋತಾರಲ್ಲ ಪವರ್ ಬ್ಯಾಂಕ್, ಅದು ಐತ್ ನಂದು.
ಅಯ್ಯೋ ಜೋಕುಮಾರ, ಅದ್ ಎಲ್ಲಾರ್ ಕಡೆ ಇರ್ತೈತಿ, ನಿನ್ನೆ ಭಾರಿ ಹೊಸಾದು.
ಎಲ್ಲಾರ್ದು ಬ್ಯಾರೆ ಅವಿ. 10,000 ಒಳ್ಳೆ ಆದ್ರೆ 15,000 mAh battery ಇರ್ತಾವ. ನಂದು 50,000 mAh battery ಐತೆ. ಮೊಬೈಲ್ಗೆ ಪಿನ್ ತುರ್ಕೋದು ಬೇಡ, ಮಗಲ ಇಟ್ರು 100 ಕಡೆ ಚಾರ್ಜ ಇರುತ್ತೆ.
ಓನಮ್ ಇರ್ತೈತ್ಯಾ? ಬೇಡಪ್ಪ, ನನಗ ಪ್ರೀತಿಯಿಂದ ನೋಡ್ಕೋಬೇಕು.
ನೋಡ್ಕೋತ ನವಿ, ಕಸ ಕಡ್ಡಿ ನಾನು ಮಾಡ್ಕೋತನು, ನೀನು ಅರ್ಬಿ ಪರ್ಬಿ ನಾನು ಹೋಗಿತ್ತನು, ಮಮ್ಮಚಾರ ಮಾಡಿ ನೀನು ಸೊಂಡ್ಯಾಗ ತುರ್ಕಿ ಗಾದಿ ಮೇಲೆ ಹಂಗಾತ ಮನಗಿಸಿ ಅಡ್ಡು ಗಪ್ಪ ಗಪ್ಪ ಹೆಚ್ಚಿಕ್ಕಿ ಕಾಲ ಕಾಲ ಕಾಲು ಹೆಚ್ಚ ಕಾಲು ಹೆಚ್ಚಿಕ್ಕಿ ಜೋಗಳ ಆಡ್ತಾನ.
ಏಯ್! ಹಾ. ಜಗಳ ಆಡ್ತೀಯಾ? ನನ್ನ ರಾಣಿ ಹಿಂಗ್ ನೋಡ್ಕೋತಿಲ್ಲ ಮತ್ತ.
ರಾಣಿ ಹಂಗ್ಯಾಕ ನಿನ್ನ ಹುಬ್ಳಿ ಸುಧಾ ರಾಣಿ ಹಂಗ ನೋಡ್ಕೊತತ್ವ. ರಾಣಿ ಹಂಗ ಸಾಕತನ ಜಾನಿ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬೇನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿನ. ಸಾಕ್ ಬಿಡು, ಬಾಳ್ ಕುಣಿದಾಡ್ಬಾರ, ಮೊಣಕಾಲ್ ನೋವು ಅದಾವತ್ತಿ ಮೊದ್ಲ.
ಆಯ್ತ್ಲಿ, ಆಯ್ತ್ ಬಿಡು.
ಹಾ, ಗೊತ್ತಿಲ್ಲ.
ನಿನ್ನ ಮದ್ವೆ ಆಗ್ತೀನಿ. ಬಾಳ ಹುಚ್ಚರಾಗಿ ಬೇಡ್ಕೊಂಡಂಗ್ ಬೇಡ್ಕೊಕತ್ತಿ, ಆಗ್ತೀನಿ.
ಆಗಳರ ಹುರ್ಕತ್ತಿದ್ದಂದು ಈಗರ ಹುಚ್ಚನ ಹೆಂತಿ ಎಡ್ಡು ಹೆಂಗೆ ಕಲ್ಲಕತ್ತಾವು, ಒಂದರ ಗಟ್ಟಿ ಹೆಂಗೆ ಹಿಡ್ಕೊ.
ಮೊದಲ ಚಲೋ ಇರ್ತಿ, ಅದು ಬರ್ತೈತೆ ಅಂದ್ಕೂಡ್ಲೆ ಹುಚ್ಚನ ಆಗಿಬಿಡ್ತೀನಿ.
ಹಾ, ಗೊತ್ತ.
ಈಗೇನ್ ನನಗೆ ಗೊತ್ತಾತ, ನಾನು ಮದುವೆ ಆಗೋಕೆ ಒಪ್ಕೊಂಡಲ್ಲ, ನನ್ನಂತ ತಬ್ಬಿನಂತ ಹುಡುಗನ ಯಾರು ವಾಲ್ಯ ಅಂತಾರ.
ಆ ಏನದ?
ತಬ್ಬಿನಂತ ಉದ್ಕ.
ಕೆಬ್ಬಣನು ನಿನ್ನ ಅವನ.
ತಬ್ಬನಲ್ಲ, ತಬ್ಬ ತಿತ್ತಾರಲ್ಲ ತಬ್ಬ.
ಕಪ್ಪು ನಿನ್ನ ಅವನಿನ ಬಾಯೋ ನೀನು.
ಈಗ ಅವಿ ನೀನು ನನ್ನ ಮದುವೆ ಆಗೋಕೆ ಒಪ್ಕೊಂಡಿ, ಮತ್ತು ನೀನು ನಾ ವಧು ಪರೀಕ್ಷೆ ಮಾಡ್ಬೇಕು.
ಆ ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ.
ಮಾದಬೇಕವ, ಯಾಕಂದ್ರೆ ನಮ್ಮಂತ ಅಮಾಯಕ ಹುಡುಗರ್ನ ಅಳಗಲ್ಲ ಚಕತ ಪೌದ್ರ ಲಿಪ್ತಿಕ ಫೇರನ್ ಲವ್ಲಿ ಮತ್ತು ಅದೇನ ಹಿಂಗ ಹಿಂಗ ಬದುಕೋತಾರಲ್ಲ ಏನ.
ಮೈಕಪ್.
ಹ್ಞೂ, ಅದ ಮಕ್ಕಪ್ಪ ನಮ್ಮ ನಳಗಲ್ ಹಚ್ಚಿದ್ದ ಅದು.
ಯಾಕ?
ಮತ್ತೆ ನಾನು ಓದಾಕ್ ಬಂದಾಗಾರ ಬಾರಿ ಇರ್ತೀರಿ, ಮದುವೆಯಾಗ ಅಂಕುರು ಮಿರಿ ಮಿಂತ್ರಿ ಮಿಂಚ್ತೀರಿ.
ಫಸ್ಟ್ ನೈಟ್ ಆಗಿ ನಸುಕಿನಾಗ ಲೈಟ್ ಹಚ್ಚಿ ಮಕ ನೋಡಿ ಎಷ್ಟು ಮಂದಿ ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ್ ಆಗ್ಯಾರ.
ಯಾಕೋ? ಏಸ್ ಮಂದಿಗೆ ಅನುಭವ ಆಗೈತ್ ನೋಡಿ ಇವ್ನು.
ಯಾಕನ್ನಕ್ಕೆ ಏನೈತಿ, ಬೆಳತಾನ ಮೇಕಪ್ ಪೌಡರ್ ನೆಕ್ಕಿರ್ತಾವ, ಹರಿಯಾಗಿ ವಾಂತಿ ಮಾಡ್ಕೊ ಕಲಾಸ್.
ನ್ಯಾಚುರಲ್ ಮೇಂಟೈನ್ ಮಾಡ್ರಿ, ನಾವು ಹೆಂಗದೀವಿ ನೋಡು.
ನೀವ್ ಯಾಕಂತ ಉಂಟು ಹುಡುಗಿಯರ್ ಗಂಟು ಬೀಳ್ಬೇಕು, ಚಂದನ್ ಹುಡುಗಿಯರ್ ಗಂಟು ಬೀಳ್ಬೇಕು.
ಹೀಟಿನ ಗುಳ್ಳೆವ ಹೇಳಕ್ ಚಾಲು ಆಕಾವು, ಅವಸರ ಮಾಡ್ತೀವಿ.
ಈಗ ಹೆಂಗ್ ಮಾಡೋದು? ಮೂರು ಪಚ್ಚನೆ ಕೇಳ್ತಾನವಿ.
ನೀ ನನ್ನ ಪ್ರಶ್ನೆ ಕೇಳ್ತಿ.
ಮೂರು ಪತ್ತನೆಗೆ ಚಂದಂಗ ಉತ್ತರ ಕೊತ್ತೆ ಅಂದ್ರೆ ಹೌದೌದು ಅನ್ನೋಂಗ ಮದುವೆ ಮಾತ್ಕೋತ. ಹಾ, ಪಚ್ಚನೆ ಒಂದು. ಒಂದ್ ಹಿಡ್ಕೊಂಡ್ರೆ ಎರಡು ಅಳಗಾಡ್ತಾವ, ಏನ್ ಹೇಳು?
ಯವ್ವ! ಏನ್ರ ಮಾತಾಡ್ತಿಲ್ಲ ನೀನು, ಬಕ್ ಬರ್ಲಿ ಬಿಳಿ ವೈದ.
ಗೊತ್ತಾಗ್ಲಿಲ್ಲ?
ಇಲ್ಲ.
ಏ ಅತ್ಯಾಕಂದೆ ಓ ಮರೆ, ಒಂದ್ ಹಿಡ್ಕೊಂಡ್ರೆ ಯಾವ್ದು ಅಳಗಾಡ್ತಾವ ಅಂದ್ರ ತೂಕ ಮಾದು ತಕ್ಕ ದೇವಿ.
ವಾ ಯಪ್ಪ.
ಪತ್ನಿ ಯಾವ್ದು?
ಹೇಳಪ್ಪ, ಬಡ ಬಡ.
ಹೊಟ್ಟಿ ಮೇಲೆ ಹೊಟ್ಟಿ ತೂತ್ಕೊಂದು ಗೂಟ.
ಪ್ರಶ್ನೆ ಕೇಳಂದ್ರೆ ನೀನ್ ಅವ್ನು ಏನೇನ ಅಂತೀಯಲ್ಲ, ನೀನ್ ಹಣ ಎತ್ತಿ ಒಯ್ದ.
ಗೊತ್ತಿಲ್ಲ. ಆ ಅವ ಬೀಸಾನ್ ನೋಡಿ ಗೊತ್ತತ್ತು, ಬೀಚುಕಲ್ಲವಿ.
ಬೀಸಕಲ್ಲ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ನೀ ತಿಳ್ಕೊತೆ ಬಿಡ್, ನಿಂದೊಂದು ರೂತನ ಬ್ಯಾರೆ ಐತಿ ನಿಂದು. ಹಾ, ಮೇನ್ ಇಂಪಾರ್ಟೆಂಟ್ ಪಚ್ಚನಿ.
ಕೇಳು.
ಅನುಭವದಿದ್ದ ಉತ್ತರ ಕೊಡು.
ಓ.
ಯಾರು ಕೇಳ, ಯಾರು ಹೇಳ್ಬೇಡ್ರ, ನಾನು ಕದೆ ಆಗ್ರ. ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಅಯ್ಯ, ನೀವು ಒಬ್ಬನ ಶಾಣೆ, ನಮ್ಗೆ ಗೊತ್ತಿಲ್ಲನ?
ಹೇಳು.
ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಬೇಕ.
ಇವತ್ತ ಮಾಡಿದಂಗ ಕಾಂತಿ ಜಳಕ ನೀ. ಅಂದೆಲ್ಲ ಅದಕ್ಕೆ.
ಅಲ್ಲ, ಅದು ಅಲ್ಲ, ನಾನೇ ಹೇಳ್ತಾನೆ.
ಹೇಳ.
ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ಹಣ ಎತ್ಲಿ. ಚಾಡ್ಡಿ ಲಂಗ ಬಿಟ್ರೆ ಬ್ಯಾರೆ ಮಾತಾ ಇಲ್ಲ ನಿನಗ.
ನಂದು ಡಬಲ್ ಡಿಗ್ರಿ ಇದ್ರಾಗ ಆಗೈತವಿ.
ಆಯ್ತಿಲ್ಲ?
ಆತು.
ನಾವೊಂದ್ ಕೇಳ್ತೀನಿ, ಹೇಳ್ತೆ?
ನನ್ನ ಜನರೇಟರ್ ನಾಲೆಜ್ಕ ತೌತೆ ಬೇಕಾದ್ದು ತಿಳ, ಥತ್ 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 ಅಂತ ಹೇಳ್ತೀನಿ.
ನೀ ಕರ್ರೆ ಗಂಡಸಾಗಿದ್ರ.
ತಗ ತೋರಿಸ್ಲೇನು?
ಏಯ್!
ಆಧಾರ್ ಕಾರ್ಡ್ ಇತ್ತಳವಿ.
ಕರ್ರೆ ಹೇಳೋ, ನಿನ್ ಎದಿ ಜಲ್ ಅನ್ಸಿದೇಳ.
ಏ, ಎದೆ ಹೊಡ್ಕೋಬೇಡ.
ಕೇಳ.
ಹಾ, ಕೇಳ.
ಹೆಣ್ಣು ಅರ್ಧ ಹಾಕ್ಸಬೇಕಾದ್ರ
ಹಾ. ಬಂದ್ ಮಾಡ್ಲಿ? ಆ ಮಿಜಕ್ ಹಾಕಿ ಹಾಕಿ ನಂದು ಎರಡು ಕೌದಿ ಹರಿದಿಟ್ಟಿ.
ಆ ಮಿಜುಕಿಗೆ ನನಗೆ ಆಗಿ ಬರಂಗಿಲ್ಲ ಬಿಡು, ನೀ ಹೇಳು.
ಹೇಳೇ ಬೇಡ.
ಬಂದ್ ಮಾಡ್ಲಿ. ನಿನ್ನ ಬಿಡಂಗಿಲ್ಲ ಮತ್ ನಾ ನಿನ್ನ ತಗೊಂಡ್ ಒಕ್ಕಣ ಮತ್ತ ಅತ್ತಾಗಿನ ಸುಮ್ ಕುಂದ್ರು.
ಆರಿಸದು ನೀ ಹೇಳು.
ಹೆಣ್ಣು ಅರ್ಧ ಹಾಕ್ಸ್ಬೇಕಾರ ಅಳ್ತಾಳ, ಪೂರ್ತಿ ಹಾಕ್ಸ್ಕೊಂಡು ನಗ್ತಾಳ, ಏನಿದು?
ಹಾ. ಹಂಗ್ಯಾಕೆ ಮಾಡ್ತಾ? ಕರ್ಕೊಂಬ ಇಲ್ಲಿ, ಕುತ್ತಿಗೆ ಕಾಲು ಕೊಡ್ತಾನಕ್ಕಿ.
ನಾ ನಿನ್ನ ಯಾರ್ದಾರ ಎದಿ ಹೊಡಿಸಿಟ್ಟಾಳೆ, ಹಂಗಾತ ಹಿಂಗಾತ ಅಂದ್ರೆ ಯಾರು ಕೇಳ?
ಅವಿ ನನಗನ್ನತತಿ, ಅವನ್ ತಕ ಹೊಸಬನ್ ತಕ ಹೋಗ್ಯಾಳ, ಎತ್ತಾಗರ ಹಾಕ್ಯಾನ, ಅದಕ್ಕೆ ಹಂಗೆ ಮಾಡ್ಯಾಳಕಿ. ಕರ್ಕೊಂಬ ಅನ್ಬೋದು, ರಗಡ್ ಮಂದಿ ಕೂತಾರ, ಉಗುಳ ಚಾಕ್ತಾರ.
ಯವ್ವಾ!
ಯಾಸಲೆ ನೀ ಕೊಬ್ಬರಿ ನೀ ಮಾರ್ಯಾರ ಇವ್ರವ್ರು.
ಏನಂತ ಬಗಳು ನಿನ್ ಹೆಣ ಎತ್ಲಿ.
ಹ್ಮ್, ಈಕೆ ಬ್ಯಾರನೇ ತಿಳ್ಕೊಂಡಾಳ. ಬಳಿ ಅವಿ, ಬಳಿ ಬಳಿ.
ಈಗ
ಬಾರಿ ಶಾಣೆ ಅದಿ.
ಹಾ.
ಹಾಕ್ತೀನಿ ಬಿಡು, ನಾಳೆ ಬಂದ್ಬಿಡು.
ಎತ್ತೊತ್ತಿಗೆ?
ನಾಳೆ ಬರೋಬ್ಬರಿ 12 ಗಂಟೆಕ್ಕ ನೀನೊಬ್ಬನೇ ನಮ್ಮ ಮನೆಗೆ ಬರ್ಬೇಕು.
ಅಟ್ರು ಖಾಲಿ ಇದಿರ ಅನ್ಪ ನಾಳೆ. ಬ್ಯಾಡ, ನೀವು ನನಗ ಪಾಳೆ ಕೊಡೋದು ಲಿಕಟ್ ಮರ, ನನ್ನ ದಂಡಿ ನುಗ್ಗಿಸ್ತೀರಿ. ಬ್ಯಾಡ, ಇವ್ ಒಬ್ಬ ಬರ್ತಂತ.
ಹಾ, ನೀ ಬಾರ, ಬಾಗ್ಲ ತಕೊಂಡ್ ಕುಂದಿರ್ತೀನಿ.
ಯಾವ ಅಡ್ಡು ತಕೊಂಡ್ ಕುಂದ್ರಬೇಡ, ಒಂದು ಮುಚ್ಕೊಂಡ್ ಒಂದು ತಕೊಂಡ್ ಕುಂದ್ರ.
ಯಾಕ?
ಏ, ತಂಪಿನ ದಿನ ಹಾವ ಚೋಳ ಇಲ್ಲಿ ಹಾಕ್ನ ಒಳಗೋಕ್ರಿ ಏನು ಮಾಡ್ಬೇಡ.
ಇಂತಿಂತ ಹೆಬ್ಬ ಹೋಗ್ರೋನ ಏನೂ ಆಗಿಲ್ಲ.
ಕರ್ರೆ ಆದಂತ್ರು ಕರ್ರೆ ಕರ್ರೆ. ಆತ್, ನಾ ನಿನ್ನ ಮದುವೆ ಆದ್ರ ಮೊದಲು ಒಂದು ತಾಸು ಪುಂಗಿನೂ ಊದ್ಬೇಕಿನ್.
ಏ ಯಾಕ?
ಇಂಥ ಹಬ್ಬ ಹೊರಗೆ ಬರ್ಬೇಕಲ್ಲ.
ನೀನ್ ಹೆಣ ಎತ್ಲಿ, ಮನೆಗೆಲ್ಲರೂ ಹಾಮ್ ಇರ್ತಾವನ.
ಇಂಥ ಹಬ್ಬ ಎಲ್ಲಿ ಹೋಗ್ತದ?
ಬಾ ಹೋಗೋಣ.
ಮೈಗೂರ ಜಾತ್ರ್ಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಮೇಡಮ್ ಮಾರ, ಕೂದಲದಾವೇನ್ರಿ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ.
ಮೈಸೂರ ಹುಡುಗಾನ ಊರ ಹುಡುಗಿ, ಊರ ಹುಡುಗಾನ ಹುಬ್ಬಳ್ಳಿ ಹುಡುಗಿ, ಊರ ಹುಡುಗಿ ಮನದಾಗ ಏನೇನು ಒಗತೈತಿ. ಊರ ಹುಡುಗಿ ಮನದಾಗ ಏನೇನು ಒಗತೈತಿ. ಲಾ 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 ಲಾ.